ಮಂಕುತಿಮ್ಮನ ಕಗ್ಗದ ಸರಣಿಯಲ್ಲಿ ಮತ್ತೊಂದು ವಿಪರ್ಯಾಸವನ್ನು ಹೊರತಂದು ನಮ್ಮೆಲ್ಲರಿಗೂ ತೋರಿಸುವಂತಹ ಒಂದು ಪ್ರಯತ್ನದಲ್ಲಿ ಡಿ.ವಿ. ಗುಂಡಪ್ಪನವರು ಒಂದು ಸುಂದರವಾದಂತಹ ರಚನೆಯನ್ನು ಮಾಡಿದ್ದಾರೆ. ಮಾನವರಾಗಿ ನಾವು ನೋಡುವುದೆಲ್ಲ ಒಂದೇ ಆಕಾಶವನ್ನು, ನಾವು ತುಳಿಯುವುದು ಒಂದೇ ನೆಲವನ್ನು, ಕುಡಿಯುವುದು ಒಂದೇ ನೀರನ್ನು, ಉಸಿರಾಡುವುದು ಒಂದೇ ಗಾಳಿಯನ್ನು, ಉಣ್ಣುವುದು ಒಂದೇ ಧಾನ್ಯವನ್ನು. ಹೀಗೆಲ್ಲ ಇರುವಾಗ ಇಷ್ಟರ ಮಧ್ಯೆ ನಾವು ಜಾತಿ ಮತಗಳ ತಾರತಮ್ಯವನ್ನು ಹೇಗೆ ತಂದ್ವಿ, ಅದರ ಒಂದು ಹೆಸರಿನಲ್ಲಿ ಎಷ್ಟು ಅನಾಚಾರಗಳು ಅತ್ಯಾಚಾರಗಳನ್ನು ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ, ಏನಿದೆ ವಿಪರ್ಯಾಸ ಅಂತ ಕೇಳುತ್ತಾ ಒಂದು ಕಗ್ಗವನ್ನು ರಚನೆ ಮಾಡಿದ್ದಾರೆ. ಒಂದೇ ಗಗನವ ಕಾಣುತ್ತ, ಒಂದೇ ನೆಲವನು ತುಳಿಯುತ್ತ, ಒಂದೇ ಧಾನ್ಯವನ್ನುಣ್ಣುತ್ತ, ಒಂದೇ ನೀರ್ ಕುಡಿದು, ಒಂದೇ ಗಾಳಿಯನು ಸಿರ್ವ ನರಜಾತಿಯೊಳಗೆಂತು ಬಂದುದೇ ವೈಷಮ್ಯ ಮಂಕುತಿಮ್ಮ. ಒಂದೇ ಗಾಳಿಯನು ಸಿರ್ವ ನರಜಾತಿಯೊಳಗೆ ಎಂತು ಬಂದುದೀ ವೈಷಮ್ಯ ಮಂಕುತಿಮ್ಮ.